ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
ಭಾರತೀಯ ವಾಯುಪಡೆ ಬಳಸುತ್ತಿರುವ Su-30MKI ಯುದ್ಧವಿಮಾನಗಳಿಗೆ ರಷ್ಯಾ ಒಂದು ಮಹತ್ವದ ತಂತ್ರಜ್ಞಾನ ವರ್ಗಾವಣೆ ಪ್ರಸ್ತಾಪವನ್ನು ಮುಂದಿರಿಸಿದೆ. ರಷ್ಯಾ ತನ್ನ ಐದನೇ ತಲೆಮಾರಿನ Su-57 stealth fighter jet ಬಳಸುತ್ತಿರುವ ಅತ್ಯಾಧುನಿಕ AL-41 engine ಅನ್ನು ಭಾರತಕ್ಕೆ ನೀಡಲು ಆಫರ್ ಮಾಡಿದೆ. ಇಷ್ಟೇ ಅಲ್ಲ, ಈ ಎಂಜಿನ್ಗಳನ್ನು ಭಾರತದಲ್ಲೇ ಲೈಸೆನ್ಸ್ ಪಡೆದು ಉತ್ಪಾದನೆ ಮಾಡಲು ಸಹ ಒಪ್ಪಿಕೊಂಡಿದೆ. ಇದರಿಂದ ಭಾರತೀಯ ವಾಯುಪಡೆಯ ಪ್ರಮುಖ ಯುದ್ಧ ವಿಮಾನವಾದ Su-30MKI ಶಕ್ತಿಯನ್ನು ಮುಂದಿನ ತಲೆಮಾರಿನ ಫೈಟರ್ ಮಟ್ಟಕ್ಕೆ ಎತ್ತಬಹುದಾಗಿದೆ. ಈ ಯೋಜನೆಯಡಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL Nashik ಘಟಕದಲ್ಲಿ AL-41 ಎಂಜಿನ್ಗಳ ಉತ್ಪಾದನೆ ನಡೆಯಲಿದೆ. ಇದೇ ಘಟಕದಲ್ಲಿ ಈಗಾಗಲೇ Su-30MKI ಬಳಸುವ AL-31FP ಎಂಜಿನ್ಗಳನ್ನು ತಯಾರಿಸಲಾಗುತ್ತಿದೆ. ಈ ಎಂಜಿನ್ ಅಪ್‌ಗ್ರೇಡ್ ಭಾರತೀಯ ವಾಯುಪಡೆಯ ಸೂಪರ್ ಸುಖೋಯ್ ಆಧುನೀಕರಣ ಕಾರ್ಯಕ್ರಮದ ಪ್ರಮುಖ ಭಾಗವಾಗಿದೆ. AL-41 engine ಹಳೆಯ AL-31FPಗೆ ಹೋಲಿಸಿದರೆ ಬಹಳಷ್ಟು ಆಧುನಿಕವಾಗಿದೆ. ಹೆಚ್ಚಿನ thrust ಶಕ್ತಿ, ಇಂಧನ ದಕ್ಷತೆ, ಹೆಚ್ಚಿನ ಚಪಲತೆ. ಇದರಿಂದ Su-30MKI ಸಾಮರ್ಥ್ಯವು ಬಹಳ ಹೆಚ್ಚಾಗುತ್ತದೆ. ಭಾರತದ ರಕ್ಷಣಾ ಸ್ವೀಕೃತಿ ಮಂಡಳಿ DAC 2023ರ ನವೆಂಬರ್ನಲ್ಲಿ 84 Su-30MKI ಯುದ್ಧವಿಮಾನಗಳನ್ನು ಅಪ್‌ಗ್ರೇಡ್ ಮಾಡಲು ಅನುಮೋದನೆ ನೀಡಿತ್ತು. ಸುಮಾರು 66,829 ಕೋಟಿ $7.9 ಬಿಲಿಯನ್ ಮೌಲ್ಯದ ಈ ಯೋಜನೆಗೆ HAL ಮುಖ್ಯ ಇಂಟಿಗ್ರೇಟರ್ ಆಗಿ ಕೆಲಸ ಮಾಡಲಿದೆ. ಈ ಅಪ್ಗ್ರೇಡ್ನಲ್ಲಿ ಅತ್ಯಾಧುನಿಕ ಏವಿಯಾನಿಕ್ಸ್, ದೇಶೀಯ ಉತ್ಪಾದನೆಯ ಉತ್ತಮ್ AESA radar, Astra beyond visual range ಕ್ಷಿಪಣಿ ಸೇರಿದಂತೆ ಹೊಸ ಶಸ್ತ್ರಾಸ್ತ್ರಗಳನ್ನು ಅಳವಡಿಸಲಾಗುತ್ತಿದೆ. AL-41 ಎಂಜಿನನ್ನು ನಾಶಿಕ್ ಘಟಕದಲ್ಲೇ ತಯಾರಿಸುವುದರಿಂದ Make in India ಅಭಿಯಾನಕ್ಕೂ ಬಲ ಸಿಗಲಿದೆ. ಅಲ್ಲದೆ ನಾಶಿಕ್ ಘಟಕ ಈಗಾಗಲೇ 12 ಹೊಸ Su-30MKI ವಿಮಾನಗಳ ಆರ್ಡರ್ ಪಡೆದಿದ್ದು, ಈ ಅಪ್‌ಗ್ರೇಡ್ ಘಟಕದ ಮಹತ್ವವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಅದರ ಜೊತೆಗೆ AL-41 engine ವಿನ್ಯಾಸವು Su-30MKI ಏರ್ಫ್ರೇಮ್ಗೆ ಹೊಂದುವಂತೆ ಮಾಡಲ್ಪಟ್ಟಿರುವುದರಿಂದ ಯಾವುದೇ ದೊಡ್ಡ ಸ್ಟ್ರಕ್ಚರಲ್ ಬದಲಾವಣೆಗಳ ಅವಶ್ಯಕತೆ ಇಲ್ಲ. ಇದು ವೆಚ್ಚ ಮತ್ತು ಸಮಯವನ್ನು ಕಡಿಮೆ ಮಾಡುತ್ತದೆ. Aero India 2025ರ ಪ್ರದರ್ಶನದಲ್ಲಿ ರಷ್ಯಾದ ಯುನೈಟೆಡ್ ಏರ್ಕ್ರಾಫ್ಟ್ ಕಾರ್ಪೊರೇಷನ್ ಮುಖ್ಯಸ್ಥ ವಾದಿಮ್ ಬಡೇಖ ಸ್ವತಃ ಈ ಆಫರ್ ಅನ್ನು ದೃಢೀಕರಿಸಿದ್ದಾರೆ. ಅವರು, ಭಾರತಕ್ಕೆ Su-30 upgrade ಭಾಗವಾಗಿ AL-41 ಎಂಜಿನ್ಗಳನ್ನು ನೀಡಲು ನಾವು ಸಿದ್ಧರಾಗಿದ್ದೇವೆ. ಇದು ವಿಮಾನದ ವೇಗ ಮತ್ತು ಯುದ್ಧ ಸಾಮರ್ಥ್ಯವನ್ನು ಬಹಳಷ್ಟು ಹೆಚ್ಚಿಸುತ್ತದೆ.
ಈ ಇಂಜಿನ್ನಲ್ಲಿ Full Authority Digital Engine Control FADEC ಎಂಬ ಆಧುನಿಕ ತಂತ್ರಜ್ಞಾನವಿದ್ದು, ಎಲ್ಲ ಹಾರಾಟ ಪರಿಸ್ಥಿತಿಗಳಲ್ಲೂ ಉತ್ತಮ ಕಾರ್ಯಕ್ಷಮತೆಯನ್ನು ಒದಗಿಸುತ್ತದೆ. ಇತ್ತೀಚಿನ ಭೌಗೋಳಿಕ ಮತ್ತು ಭದ್ರತಾ ಪರಿಸ್ಥಿತಿಯಲ್ಲಿ ಈ ಅಪ್‌ಗ್ರೇಡ್ ಭಾರತೀಯ ವಾಯುಪಡೆಯಲ್ಲಿ ತಂತ್ರಜ್ಞಾನ ಮುನ್ನಡೆಯನ್ನು ಕಾಯ್ದುಕೊಳ್ಳಲು ಅತ್ಯಂತ ಅಗತ್ಯವಾಗಿದೆ. ಭಾರತದ ವಾಯುಪಡೆಯ ಬೆನ್ನುಹುರಿ ಎಂದೇ ಕರೆಯಲ್ಪಡುವ Su-30MKI ವಿಮಾನಗಳು ಸುಮಾರು 260 ಸಂಖ್ಯೆಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಇವು ಇನ್ನೂ ಹಲವು ದಶಕಗಳವರೆಗೆ ಸೇವೆಯಲ್ಲಿ ಮುಂದುವರಿಯಲಿವೆ. AL-41 engine ಜೊತೆಗೆ ಉತ್ತಮ AESA radar ಮತ್ತು ಅಸ್ತ್ರ ಕ್ಷಿಪಣಿ ಸೇರಿಸಿದರೆ ಈ ಫ್ಲೀಟ್ನ ಶಕ್ತಿಯು, ದಾಳಿ ಸಾಮರ್ಥ್ಯವು ಮತ್ತು ಜೀವಿತಾವಧಿಯು ಬಹಳ ಮಟ್ಟಿಗೆ ಏರಲಿದೆ. ಆದರೆ ಇನ್ನೂ ಅಂತಿಮ ತೀರ್ಮಾನ ತೆಗೆದುಕೊಳ್ಳಲಾಗಿಲ್ಲ. ಭಾರತವು ಈ ಆಫರನ್ನು ಸೂಕ್ಷ್ಮವಾಗಿ ಮೌಲ್ಯಮಾಪನ ಮಾಡುತ್ತಿದೆ. ವೆಚ್ಚ, ಅಳವಡಿಕೆ ಸಮಯ, ಅಮೆರಿಕದ ಕ್ಯಾಟ್ಸಾ ಸ್ಯಾಂಕ್ಷನ್ ಅಪಾಯ ಎಲ್ಲವನ್ನೂ ಗಮನದಲ್ಲಿಟ್ಟುಕೊಂಡು ತೀರ್ಮಾನ ಕೈಗೊಳ್ಳಲಾಗುತ್ತಿದೆ. ಇದರ ಜೊತೆಗೆ ದೇಶೀಯ ಪರ್ಯಾಯಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗಿದೆ. HAL ಈಗಾಗಲೇ AL-31FP ಎಂಜಿನ್ನಲ್ಲಿ 54%ರಷ್ಟು ಭಾಗ ಸ್ವದೇಶಿಯಾಗಿ ನಿರ್ಮಿಸಿದೆ. ಇನ್ನೂ ಹೆಚ್ಚು ಶಕ್ತಿಶಾಲಿ ಭಾರತೀಯ ಎಂಜಿನ್ ಅಭಿವೃದ್ಧಿಯಲ್ಲೂ ಕೆಲಸ ಮಾಡುತ್ತಿದೆ. ಅಂತಿಮ ನಿರ್ಧಾರ ಅತ್ಯಾಧುನಿಕ ತಂತ್ರಜ್ಞಾನ ಪಡೆಯಬೇಕೋ ಅಥವಾ ದೇಶೀಯ ಸಾಮರ್ಥ್ಯ ಬಲಪಡಿಸಬೇಕೋ ಎಂಬ ಸಮತೋಲನದ ಮೇಲೆ ನಿರ್ಧಾರವಾಗಲಿದೆ. ಹೀಗೆ ರಷ್ಯಾದ AL-41 engine offer ಭಾರತಕ್ಕೆ ದೊಡ್ಡ ಅವಕಾಶವಾಗಿಯೂ ಒಂದು ತಂತ್ರಜ್ಞಾನ ವರ್ಗಾವಣೆ ಸವಾಲಾಗಿಯೂ ಪರಿಣಮಿಸಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.